ಆತ್ಮೀಯರೇ, ಮಾದಕ ವಸ್ತುಗಳ ದುರುಪಯೋಗವನ್ನು ತಡೆಗಟ್ಟುವುದು ಹಾಗೂ ನಿರ್ವಹಣೆ ಮಾಡುವುದು ಅನ್ನುವಂಥ ವಿಷಯಕ್ಕೆ ಸಂಬಂಧಿಸಿದ ಮೂರನೇ ಭಾಗದ ವಿಡಿಯೋಕ್ಕೆ ತಮಗೆಲ್ಲ ಹಾರ್ದಿಕ ಸ್ವಾಗತ. ಈಗಾಗಲೇ ಈ ವಿಷಯಕ್ಕೆ ಸಂಬಂಧಿಸಿದಂತೆ ಎರಡು ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಿರುವಿರಿ. ಸಾಮಾನ್ಯವಾಗಿ ಸಂಭ್ರಮ ಶನಿವಾರದ ಚಟುವಟಿಕೆಗಳು ಅರಿವು, ಅನುಭವ, ಅವಲೋಕನ ಅನ್ನುವಂಥ ಒಂದು ಮೂರು ಹಂತದಲ್ಲಿ ನಡೀತಿರ್ತವೆ. ಈಗ ಅವಲೋಕನ ಅನ್ನುವಂಥ ಒಂದು ಹಂತದಲ್ಲಿ ನಮ್ಮ ಶಾಲೆಯ ಮಕ್ಕಳು ಕಿರುಚಿತ್ರದ ಮಾದರಿಯಲ್ಲಿ ತುಂಬ ಸುಂದರವಾಗಿ ಈ ಚಟುವಟಿಕೆಯನ್ನು ನಿರ್ವಹಿಸಿದ್ದಾರೆ. ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆಯವರೆಗೂ ವಿಡಿಯೋವನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ವಿಡಿಯೋವನ್ನು ಶುರು ಮಾಡೋಣ. Thank you.
Kaveri,
ಏನ್ರಿ?
ನಾ ಹೊಲಕ್ ಹೋಗ್ತೀನಿ ನೋಡ.
ಹಾ, ಹೋಗ್ಬನ್ರಿ. ನೀರ ಡಬ್ಬಿ ತಗೋರಿ.
ಲೇ ಮಾದೇಶ, ಏನ್ ಮಾಡಕತ್ತಿ?
ಓಯಪ್ಪ, ಸ್ನಾನ ಮಾಡತನ.
ಜಲ್ದಿ ಜಲ್ದಿ ರೆಡಿ ಆಗು, ಟೈಮ್ ಆಗ್ತೈತಿ ನೋಡ್, ನಾ ಹೊಲಕ್ ಹೋಗ್ತೀನಿ ನೋಡ.
ಆಯ್ತಪ್ಪ.
ಮಾದೇಶ,
ಹಾ ಅಮ್ಮ, ನಾನ್ ರೆಡಿ, ನಾಷ್ಟ ರೆಡಿನಾ?
ರೆಡಿನಾ? ಆಯ್ತು, ನಾಷ್ಟಾ ರೆಡಿ, ಬಾ ನಾಷ್ಟ ಮಾಡು ಬಾ.
ಆಯ್ತಮ್ಮ, ನಾನು ಹೋಗಿ ಬರ್ತೀನಿ.
ಆಯ್ತು ಮಗನೇ, ಹೋಗಿ ಬಾ. ಅಂದ ಹಾಗೆ ಮಾದೇಶ, ಅದೇನೋ ಯಾವಾಗ್ಲೂ ತಿನ್ನುತ್ತಾ ಇರ್ತೀಯಲ್ಲ, ಅದನ್ನು ಸ್ವಲ್ಪ ಕಡಿಮೆ ಮಾಡು ಮಗ, ಅದು ಆರೋಗ್ಯಕ್ಕೆ ಒಳ್ಳೇದಲ್ವಂತೆ.
ಹಾ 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 ಅಮ್ಮ, ನಿಮಗೆಲ್ಲ ಏನು ಗೊತ್ತು, ನಮ್ಮ ಈ ಸ್ಟಾರ್ ಗುಟ್ಕ ಮಜಾ. ಒಂದೊತ್ತಿನ ಊಟ ಬಿಡ್ತೇನೆ, ಆದರೆ ಈ ಸ್ಟಾರ್ ಗುಟ್ಕ ಬಿಡ್ಲಕ್ಕಾಗಲ್ಲ. ಆಯ್ತಮ್ಮ, ಹೋಗಿ ಬರ್ತೀನಿ.
ಇವನಿಗೆ ಏನು ಮಾಡಿ ಬಿಡಿಸೋದು ಈ ಚಟ?
ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ.
ಯಾಕೋ ಮಾದೇಶ ಹೇಳೋದಿಲ್ವಾ?
ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ.
ಯಾಕೋ ಮಾದೇಶ ಹೇಳುವಲ್ಲಿ ಏನಾಗಿದೆ? ಕೆಲ್ಸಕ್ಕೆ ಹೋಗಲ್ವೇನಾ ಇವತ್ತು?
ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ
ಅಮ್ಮ, ಯಾಕೋ ತುಂಬಾ ಆಯಾಸ, ಜೊತೆಗೆ ಗಂಟಲು ನೋಯ್ತಾ ಇದೆ.
ಹೌದಾ?
ತ್ರೈಲೋಕ್ಯಂ ಮಂಗಳಂ ಕುರು.
ಅಯ್ಯೋ ಶಿವನೇ, ಏನಾಯ್ತು ನನ್ನ ಮಗನಿಗೆ? ಜ್ವರ ಕೂಡ ಬಂದಿದೆಯಲ್ಲ, ಏನು ಮಾಡುವುದು?
ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಳಂ ಕುರು.
ನಿಮ್ಮಪ್ಪ ಬೇರೆ ಮನೆಯಲ್ಲಿಲ್ಲ. ನಡಿ ನಡಿ, ನಾನೇ ಬರ್ತೀನಿ. ಮೊದಲು ಆಸ್ಪತ್ರೆಗೆ ಹೋಗೋಣ.
ಬೇಡಮ್ಮ, ನೀನೇನು ಚಿಂತೆ ಮಾಡಬೇಡ, ನಾನೇ ಹೋಗ್ತೀನಿ.
ಮಾತಃ ಸಮಸ್ತ ಜಗತಾಂ ಮಧುಕೈಟಭಾರೇಃ ವಕ್ಷೋ
ಮಾದೇಶ,
ಓ
ವಿಹಾರಿಣಿ ಮನೋಹರ ದಿವ್ಯಮೂರ್ತೆ ಶ್ರೀಸ್ವಾಮಿ ನಿಶ್ರಿತ
ಯಾಕೋ ಮಾದೇಶ ಫೋನ್ ಸ್ವಿಚ್ ಆಫ್ ಮಾಡಿದ್ಯಾ? ಇನ್ನೂ ಕೆಲ್ಸಕ್ಕೆ ಹೋಗಿಲ್ವಾ? ಯಾಕೆ ಹುಷಾರಿಲ್ವಾ? ಏನು ಮಾತಾಡಲ್ಲ, ಎದ್ದೇ ಇಲ್ಲ.
ಬಾ ಕಾರ್ತಿಕ್, ಒಳ್ಳೆ ಸಮಯಕ್ಕೆ ಬಂದಿ.
ಜನಪ್ರಿಯದಾನಶೀಲೆ ಶ್ರೀವೆಂಕಟೇಶ ದಯಿತೆ ತವ ಸುಪ್ರಭಾತಂ.
ನೋಡು, ಮಾದೇಶನಿಗೆ ಗಂಟಲು ನೋಯ್ತಾ ಇದೆಯಂತೆ, ಜೊತೆಗೆ ಜ್ವರ ಕೂಡ ಬಂದಿದೆ.
ಮಾತಃ ಸಮಸ್ತ ಜಗತಾಂ ಮಧುಕೈಟಭಾರೇಃ
ಏನು ಮಾಡುವುದು?
ಚಿಕ್ಕಮ್ಮ, ನೀವೇನು ಚಿಂತೆ ಮಾಡಬೇಡಿ, ಮಾದೇಶನನ್ನ ನಾನು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ.
ವಕ್ಷೋ ವಿಹಾರಿಣಿ ಮನೋಹರ ದಿವ್ಯಮೂರ್ತೆ ಶ್ರೀಸ್ವಾಮಿ ನಿಶ್ರಿತ ಜನಪ್ರಿಯ.
ಹೋಗಿ ಬನ್ನಿ ಮಕ್ಕಳು.
ಮಾದೇಶ್, ಡಾಕ್ಟರ್ ಈತ ನನ್ನ ಸ್ನೇಹಿತ ಮಾದೇಶ್ ಅಂತ. ಬೆಳಗ್ಗೆಯಿಂದ ಈತನಿಗೆ ಜ್ವರ ಹಾಗೂ ಗಂಟಲು ನೋವು.
ಸರಿ, ಸ್ಕ್ಯಾನ್ ಮಾಡಿ ನೋಡೋಣ. ರಿಪೋರ್ಟ್ ಬರೋವರೆಗೂ ಏನು ಹೇಳಲಿಕ್ಕಾಗದು.
ಆಯ್ತು ಡಾಕ್ಟರ್.
Doctor report.
Madesha, ನೀನು ಸ್ವಲ್ಪ ಹೊತ್ತು ಹೊರಗಡೆ ಕೂತಿರು.
ಆಯ್ತು ಡಾಕ್ಟರ್.
ನೋಡು ಕಾರ್ತಿಕ್, ನಿನ್ನ ಸ್ನೇಹಿತ ಮಾದೇಶ ಬಹಳ ದಿನಗಳಿಂದ ತಂಬಾಕು ತಿಂತಿದ್ದಾನೆ. ಆದ್ದರಿಂದ ಕುಳಿತುಕೋ ಕಾರ್ತಿಕ್, ಗಾಬರಿ ಆಗಬೇಡ, ಹೆದರಬೇಡ.
ಆದ್ದರಿಂದ
ಹೆದರುವುದರಿಂದ ಸಮಸ್ಯೆಗೆ ಪರಿಹಾರ ಸಿಗುವುದಿಲ್ಲ.
ಡಾಕ್ಟರ್, ಮೊದಲು ಮಾದೇಶನಿಗೆ ಏನಾಗಿದೆ ಹೇಳಿ.
ಮಾದೇಶನಿಗೆ ಗಂಟಲು ಕ್ಯಾನ್ಸರ್, ಮಾದೇಶನಿಗೆ ಗಂಟಲು ಕ್ಯಾನ್ಸರ್, ಮಾದೇಶನಿಗೆ ಗಂಟಲು cancer.
No, I can't believe it, I can't believe it. Doctor, doctor, ನಿಮ್ಮ ಕೈ ಮುಗ್ತೀನಿ ಡಾಕ್ಟರ್, ಏನಾದರೂ ಮಾಡಿ ಡಾಕ್ಟರ್.
Stupid man. Stupid man. Stupid man. Stupid man.